ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ಒಡಿಶಾದ ಭುವನೇಶ್ವರದ ಗೋರಾಚಂದ್ ಸಾಹು ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ಭಗವದ್ ಧರ್ಮಕ್ಕೆ ಬರುವ ಮೊದಲು ನನ್ನ ಜೀವನದಲ್ಲಿ ಬಹಳಷ್ಟು ಹೋರಾಟವಿತ್ತು. ನಾನು ಕೋಪ, ಹೋಲಿಸುವಿಕೆ, ದ್ವೇಷ ಮತ್ತು ಅಹಂಗಳಿಂದ ತುಂಬಿ ಹೋಗಿದ್ದೆ. ಎಲ್ಲದರಿಂದಲೂ ನಾನು ಕಿರಿಕಿರಿಗೊಳ್ಳುತ್ತಿದ್ದೆ. ಕುಟುಂಬದಲ್ಲಿ ನಿರಂತರವಾಗಿ ಬಾಂಧವ್ಯದ ಸಮಸ್ಯೆಗಳಿದ್ದವು. ಯಾರೂ ಯಾರ ಮಾತನ್ನೂ ಕೇಳುತ್ತಿರಲಿಲ್ಲ. ನಿರಂತರವಾಗಿ ವಾದಗಳು ಇರುತ್ತಿದ್ದವು ಮತ್ತು ಶಾಂತಿ ಇರಲಿಲ್ಲ. ನನ್ನಲ್ಲಿ ನನ್ನ ನೌಕರಿಯ ಬಗ್ಗೆ ಮತ್ತು ಭವಿಷ್ಯದ ಬಗ್ಗೆ ಆಳವಾದ ಭೌತಿಕ ಹಾಗೂ ಮಾನಸಿಕ ಭಯವಿತ್ತು. ಆದುದರಿಂದ ನನ್ನಲ್ಲಿ ಒಂದು ರೀತಿಯ ಅಭದ್ರತೆಯ ಭಾವನೆ ಇತ್ತು. 74,000 ದೀಕ್ಷಾ ಯಜ್ಞ ಮತ್ತು ಗುರುಕುಲ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ ನಂತರ ನನ್ನ ಜೀವನದಲ್ಲಿ ದೊಡ್ಡದೊಂದು ಬದಲಾವಣೆ ಬಂದಿತು. ಕೋಪ, ಹೋಲಿಸುವಿಕೆ, ದ್ವೇಷ, ಅಹಂ, ಅಭದ್ರತೆ ಮತ್ತು ಭಯಗಳ ನಕಾರಾತ್ಮಕ ಭಾವನೆಗಳು ಬಹುಮಟ್ಟಿಗೆ ಮಾಯವಾದವು. ಆಗಾಗ್ಗೆ ಇವು ಕಾಣಿಸಿಕೊಂಡರೂ ಅವು ನಿಷ್ಕ್ರಿಯವಾಗಿರುತ್ತವೆ ಮತ್ತು ಸ್ವಲ್ಪ ಸಮಯದಲ್ಲಿಯೇ ಇಲ್ಲವಾಗುತ್ತವೆ. ಕುಟುಂಬದಲ್ಲಿನ ಇತರರೊಂದಿಗೆ ನನ್ನ ಬಾಂಧವ್ಯವು ಸುಧಾರಿಸಿದೆ. ಜೀವನದಲ್ಲಿ ಶಾಂತಿ ಇದೆ ಮತ್ತು ನಾನು ಪ್ರತಿಯೊಂದು ಕ್ಷಣವನ್ನು ಆನಂದಿಸಲು ಸಾಧ್ಯವಾಗಿದೆ. ನನ್ನ ಹೃದಯವು ವಿಕಸಿತವಾಗಿದೆ ಮತ್ತು ನಾನು ಗೊತ್ತಿರುವ ಅಥವಾ ಗೊತ್ತಿಲ್ಲದ ಜನರೊಂದಿಗೆ ಅನುಬಂಧವನ್ನು ಹೊಂದಿದ್ದೇನೆಂಬ ಭಾವನೆ ನನಗಿದೆ. ಶ್ರೀ ಪರಂಜ್ಯೋತಿ ಕಲ್ಕಿಯೊಂದಿಗಿನ ನನ್ನ ಬಂಧವು ಬಲವಾಗಿದೆ. ಸಮಸ್ಯೆಗಳು ಉದ್ಭವಿಸಬಹುದು, ಆದರೆ ಅವು ದೈವಿಕ ಆಶೀರ್ವಾದದಿಂದ ಪರಿಹರಿಸಲ್ಪಡುತ್ತವೆ. ನನ್ನಲ್ಲಿ ಬಹಳ ಪ್ರಾಣಶಕ್ತಿ ಇದೆ. ನನ್ನೊಳಗೆ ಆಳವಾದ ನಿಶ್ಶಬ್ದತೆ ಮತ್ತು ಕಾರಣರಹಿತ ಆನಂದವಿದೆ. ನನ್ನ ಜೀವನದಲ್ಲಿ ಅಂತಹ ಅದ್ಭುತ ಬದಲಾವಣೆಗಳನ್ನು ಮಾಡಿ ಮತ್ತು ಆನಂದದಿಂದ ಉತ್ತುಂಗ ಸ್ಥಿತಿಯಲ್ಲಿರುವುದಕ್ಕೆ ಅವಕಾಶ ಕೊಟ್ಟ ಶ್ರೀ ಪರಂಜ್ಯೋತಿ ಕಲ್ಕಿಯವರ ದೈವಿ ಪಾದಕಮಲಗಳಿಗೆ ನಾನು ಅಪಾರವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನನಗೆ ಹೆಚ್ಚು ಹೆಚ್ಚು ಸೇವೆಯನ್ನು ಮಾಡುವ ಅವಕಾಶ ದೊರೆಯಬೇಕೆಂದು ನಾನು ಪ್ರಾರ್ಥಿಸುತ್ತೇನೆ. ಅವರ ದೈವಿ ಪಾದಕಮಲಗಳಿಗೆ ಅನಂತಾನಂತ ಧನ್ಯವಾದಗಳು ಮತ್ತು ಅನಂತ ಕೋಟಿ ಪ್ರಣಾಮಗಳು.